ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಮುದ್ದೇಬಿಹಾಳ ತಾಲೂಕು ಸಾಂಸ್ಕೃತಿಕ ಹಿರಿಮೆಯನ್ನು ಮೆರೆಯುವುದಕ್ಕೆ ದಿವಂಗತ ಎಸ್ ಜಿ ಪಾಟೀಲ್ ಶೃಂಗಾರಗೌಡರ ಕೊಡುಗೆ ಅಪಾರವಾಗಿದೆ ಎಂದು ಬಿದರಕುಂದಿಯ ದಿವಂಗತ ಎನ್ಎಲ್ ನಾಯ್ಕೋಡಿ ಶಿಕ್ಷಕರ ಪ್ರತಿಷ್ಠಾನದ ಸಂಚಾಲಕ ಅಬ್ದುಲ್ ರೆಹಮಾನ್ ಬಿದರಕುಂದಿ ಹೇಳಿದರು.
ಮುನ್ಸಿಪಾಲ್ಟಿ ನೌಕರರಿಗೆ ಸಂಬಳ ಸಿಕ್ಕಿದ್ದಿಲ್ಲ, ಸ್ಟ್ರೈಕ್ ಮಾಡ್ತಿದ್ರು. ಆ ಸ್ಟ್ರೈಕ್ನಾಗ ನಾನು ಇದ್ದೆ. ಬಹುಶಃ ನಲವತ್ತು ವರ್ಷದ ಬದುಕಿನೊಳಗ ಹೋರಾಟ ಮಾಡಿ ಬದುಕಿನವನ. ಆ ಸ್ಟ್ರೈಕ್ನಾಗ ನಾನು ಇದ್ದೆ. ಇವ್ರು ಸಿಂಗಾರಗೌಡರು ಇನ್ನೊಂದು ನಾಲ್ಕು ಮಂದಿ ಕೂಡಿ ಬಹುಶಃ ವಿಜಯಕರ್ ಬಂದಾರ ಏನ್ ಮಾಡ್ಯಾರ ಗೊತ್ತಿಲ್ಲ, ಕಸಬಾರಿಗೆ ತಗೊಂಡು ಫೋಟೋ ತೆಗೆದು ಪೇಪರ್ ಬಂದಿತ್ತು. ಪ್ರೆಸಿಡೆಂಟ್ ಕೂಡಿ ಇವ್ರು ಇವ್ರು ಕೂಡಿ ಕಸ ಹುಡುಗಕತ್ತಾರ. ಮತ್ ಕಸ ಹುಡುಗು ಕೆಲಸ ನಿಮ್ಗೆ ಇತ್ತಂದ್ರೆ ಗೌಡ್ರ ಅದನ್ನ ಮಾಡ್ರಿ, ಪ್ರೆಸಿಡೆಂಟ್ ಅಂತ ಆಗಿದೆ ಯಾಕ?
ಅದು ಗೊತ್ತದ.
ಅವ್ರಿಗೆ ಬದುಕಿಗೆ ಅನ್ನ ಹೊಟ್ಟೆ ಇರ್ತದ, ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡ್ರಿ. ಅದು ಅದು ಬಿಟ್ಟು ನೀವು ಕಸಬಾರಿಗೆ ತೋರಿಸಿ ಪೇಪರ್ದಾಗ ಫೋಟೋ ನೋಡ್ತೀರಿ ಅಂತ ಜಗಳ ಆಡ್ತಿದ್ದಾರೆ. ಆ ಎಂಥ ಸಾತ್ವಿಕವಾದಂಥ ಜಗಳಗಳು ಇರಲಿ, ಅವ್ರನ್ನ ಕರೆದು ಮಾತಾಡ್ಸುವಂತ ಸ್ವಭಾವ ಆ ಸಿಂಗಾರಗೌಡರು ಬಂದಿದೆ. ಯಾರೇ ಏನೇ ತಕರಾರು ಮಾಡಲಿ ಅದನ್ನು ಸರಿಪಡಿಸುವಂತ ತಾಕತ್ತು ಆ ಗೌಡ್ರ ಅಂತ ಹೇಳ್ತು. ಅಡ್ಯಪ್ಪಣ್ಣ ಹೇಳ್ತಿದ್ದ, ಕಡಿ ಅಡ್ಯಪ್ಪಣ್ಣ ಏನಂತ, ಲೇ ಸಿಂಗಾರಗೌಡನ ಹಂಗ ಸಿಂಗಾರಗೌಡನ ಹಂಗ ಹಿಂದೂ ಹುಟ್ಟಿಲ್ಲ ಮುಂದೆ ಹುಟ್ಟಂಗಿಲ್ಲ, ಸಿಂಗಾರಗೌಡನ ನೋಡಿ ಕಲೀರಲ್ಲೇ ನೀವು ಅಂತ ಹೇಳ್ತಿದ್ರು. ಬಹುಶಃ ಸಿಂಗಾರಗೌಡರು ರೆಡ್ಡಿ ಸಮಾಜದಾಗ ಹುಟ್ಟಿರ್ಬೋದು, ಕಡಿ ಅಡ್ಯಪ್ಪಣ್ಣ ಬಡಿಸಿಗರ ಸಮಾಜದಾಗ ಹುಟ್ಟಿರ್ಬೋದು. ಆದ್ರ ಯಾವತ್ತೂ ಸಿಂಗಾರಗೌಡರನ್ನ ಅಡ್ಯಪ್ಪಣ್ಣ ಏನಂತಿದ್ದ, ಸಿಂಗಾರಗೌಡರು ನೋಡಿ ಕಲೀರಲ್ಲೇ ನೀವು. ಅದಕ್ಕೆ ಜಾತ್ಯತೀತ ಮನೋಭಾವವನ್ನು ಬೆಳೆಸಿಕೊಂಡು ಇವತ್ತ ಈ ಇದನ್ನ ಮಾಡ್ಬೇಕಾದ್ರೆ ಹೇಮರೆಡ್ಡಿ ಮಲ್ಲಮ್ಮನ ಕಲ್ಯಾಣ ಮಂಟಪ ಮಾಡ್ಬೇಕಾದ್ರೆ ಸಿಂಗಾರಗೌಡರು ಯಾರಿಗೆ ಪಟ್ಟಿ ಕೇಳಕ್ ಹೋಗಿಲ್ಲ. ಅವ್ರ ಮನೆ ಬಂದು ಪಟ್ಟಿ ಕೊಟ್ಟಾರ, ನಾ ಒಂದ್ ಲಕ್ಷ ಕೊಡ್ತೀನಿ, ನಾ ಎರಡು ಲಕ್ಷ ಕೊಡ್ತೀನಿ ಅಪ್ಪ, ನನ್ನ ರೊಕ್ಕ ತಗೋ. ಯಾವರೇ ಒಬ್ಬ ದೊಡ್ಡ ಮನುಷ್ಯ ಕಡಿಮೆ ಕೊಡ್ತೀನಿ ಅಂದ್ರೆ ದುಡ್ಡ ಬೇಡ ಹೋಗಂದವ್ರು. ಯಾವರೇ ಒಬ್ಬ ಮನುಷ್ಯ ನಮ್ಮೊಂದು ಇಟ್ಟು ಕೊಡುವಂತ ದೊಡ್ಡ ಯಾವರೇ ಕೊಡಾಕ್ ಬಂದ್ರೆ ದುಡ್ಡ ಬೇಡ ಹೋದ್ರೆ ನಿಮ್ಗೆ ಏನು ಅವಶ್ಯಕತೆ ಅಂದವರು. ಇವತ್ತು ಈ ಮಂಗಲ ಮಂಟಪ ಮಂಗಲ ಕಾರ್ಯಾಲಯ ಹೇಮರೆಡ್ಡಿ ಮಲ್ಲಮ್ಮನ, ಬಹುಶಃ ಹೇಮರೆಡ್ಡಿ ಮಲ್ಲಮ್ಮನ ಒಂದು ಗುಡಿ ಆಗ್ಯದ ಇಲ್ಲಿ ಅಂತಂದ್ರ ಬಹುಶಃ ಅದಕ್ಕೆ ಸಿಂಗಾರಗೌಡರು ಕಾರಣೀಭೂತರು. ಅದು ರೆಡ್ಡಿ ಸಮಾಜಕ್ಕೆ ಒಂದು ದೊಡ್ಡ ಕಿರೀಟ. ರೆಡ್ಡಿ ಸಮಾಜ ಎಲ್ಲ ರೆಡ್ಡಿ ಸಮಾಜದಲ್ಲಿ ಸಿಂಗಾರಗೌಡರು ನೆನೆಸ್ಬೇಕು. ಬಹುಶಃ ಮುದ್ದೇಬಿಹಾಳ ತಾಲೂಕಿನಕ್ಕಿಂತ ಹೆಚ್ಚು ಜನ ಬಾಗೇವಾಡಿ ತಾಲೂಕಿನಾಗ ರೆಡ್ಡಿ ಸಮಾಜದ ಅವ್ರೆಲ್ಲರೂ ಇವ್ರಿಗೆ ಬಂದು ಅವ್ರು ಯಾರು ಕೇಳಿಲ್ಲ, ಯಾರಿಗೆ ದುಡ್ಡು ಕೇಳಿಲ್ಲ, ಅವರು ಇದನ್ನ ಕಟ್ಟಬೇಕಾಗ್ಯದಂತ. ಆದ್ರೆ ಗೌಡ ನಮ್ದೊಂದಿಷ್ಟು ತಗೊಳ್ರಿ, ನಮ್ದೊಂದಿಷ್ಟು ತಗೊಳ್ರಿ. ಪಡೇಕ್ನೂರು ಎಸ್ ಪಿ ಮಾಸ್ತರ್ ಹೇಳಿದ್ರು ನನಗ, ಏನ್ ಮನುಷ್ಯ ರಾಮ ಮಾರಾಯ, ಅವ ಏನ್ ಅವಶ್ಯಕತೆ ಇಲ್ಲ, ಹೆಂಗೆ ನಡೀತದೆ, ಯಾಕೆ ತಲೆ ಕೆಡಿಸ್ಕೋತೀರಿ ಅಂತ ನಾನು ಒಂದು ಲಕ್ಷ ರೂಪಾಯಿ ಜಬರ್ದಸ್ತಿ ಕೊಟ್ಟು ಬಂದಿನಿ ಅಂತ. ಅಸ್ಕಿ ಮಾಸ್ತರ್ ಅವ್ರು ನಿವೃತ್ತ ಶಿಕ್ಷಕರಾಗಿದ್ರು ಪಡೆಗ್ನೂರಾಗ, ಬಹುಶಃ ಅವರು ಹೋದ್ರು. ಅದಕ್ಕ ಇದಕ್ಕೆ ಯಾರಿಗೆ ದುಡ್ಡು ಕೇಳಕ್ ಹೋಗ್ಲಿಲ್ಲ, ಅವರು ದುಡ್ಡು ತಂದು ಕೊಡ್ತಿದ್ರು. ಯಾವ ಯಾತ್ರೆ ಮಾಡ್ತಿದ್ರು, ಯಾರಿಗೆ ದುಡ್ಡು ಕೇಳಕ್ ಹೋಗ್ತಿದ್ದಿಲ್ಲ, ದುಡ್ಡು ತಂದು ಕೊಡ್ತಿದ್ರು. ಅವ್ರು ಹೇಳ್ತಿದ್ರು, ಯಾವ್ದಾರ ಲೆಕ್ಕ ಕೇಳಿದ್ರು ಲೆಕ್ಕ ಕೇಳೋ ಮಕ್ಕಳು ಬರಬೇಡ್ರಿ ಅಂತಿದ್ರು. ಏನ್ ಮಾಡ್ಬೇಕಾಗೆಲ್ಲ ಮಾಡ್ತಿದ್ರು, ಹೆಂಗ್ ಮಾಡ್ಬೇಕಾಗೆಲ್ಲ ಮಾಡ್ತಿದ್ರು, ಯಾರು ದುಡ್ಡು ಕೊಳ್ಳಿಲ್ಲ ಅಂದ್ರೂ ಮಾಡ್ತೀನಿ ಅಂತಿದ್ರು ಅವ್ರು. ಆ ಒಂದು ತಾಕತ್ತೇನಿತ್ತು, ಆ ತಾಕತ್ತು ಸಿಂಗಾರಗೌಡರು ಬಿಟ್ರೆ ಪದೇ ಪದೇ ಹೇಳ್ತಿದ್ವಿ ನಾವು. ಸಿಂಗಾರಗೌಡರು ಅಂದ್ರೆ ಈ ಮುದ್ದೇಬಿಹಾಳ ತಾಲೂಕಿನ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕ. ಯಾಕಂದ್ರೆ ಆ ತಾಕತ್ತ ಅಂತ ಇತ್ತು. ಇವತ್ತು ನನಗೆ ಬಹಳ ಖುಷಿ ಅನ್ನಿಸ್ತದ, ಈ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಮಕ್ಕಳನ್ನು ಕುಂದಿರಿಸಿ ನಾವು ಸಿಂಗಾರಗೌಡರ ಬಗ್ಗೆ ಹೇಳ್ಬೇಕಾಗ್ಯದ. ಅದಕ್ಕೆ ಸಿಂಗಾರಗೌಡರಂತವ್ರು ಹುಟ್ರಿ ಅನ್ನೋ ಸಲಾಗಿ ಅವತ್ತು ನಾನು ದ್ಯಾಮವ್ವ ಕಟ್ಟಿ ಒಳಗೆ ಒಂದು ಮಾತು ಹೇಳಿದೆ, ಸಿಂಗಾರಗೌಡರು ಹೂಳು ಬ್ಯಾಡ್ರಿ, ಸಿಂಗಾರಗೌಡರು ಬಿತ್ತರಿ.
Yes yes.
ಸಿಂಗಾರಗೌಡರು ಬಿತ್ತೋದ್ರಿಂದ ಸಿಂಗಾರಗೌಡರು ಬಹಳಷ್ಟು ಮಂದಿ ಮುದ್ದೇಬಿಹಾಳ ಹುಟ್ಟರು. ಅದಕ್ಕೆ ಆ ಹುಟ್ಟು ಬೆಳವಣಿಗೆ ಅಂತ ಮುದ್ದೇಬಿಹಾಳ ಬಹುಶಃ ಬಸವಣ್ಣನ ತಾಯಿಯ ತವರು ಮನೆ ಮುದ್ದೇಬಿಹಾಳ. ಇವತ್ತು ಮುದ್ದೇಬಿಹಾಳದಾಗ.
ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಮಂಗಲ ಭವನದಲ್ಲಿ ದಿವಂಗತ ಎಸ್ ಜಿ ಪಾಟೀಲ್ ಶೃಂಗಾರಗೌಡರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಉದ್ಘಾಟಿಸಿದರು. ನಿಡಗುಂದಿಯ ನಿವೃತ್ತ ಮುಖ್ಯ ಗುರು ವಿಠಲ್ ಗಡ್ಡಿ ತತ್ವಪದಗಳಲ್ಲಿ ಆಧ್ಯಾತ್ಮ ವಿಷಯದ ಕುರಿತು ಉಪನ್ಯಾಸ ನೀಡಿದರು. ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಮಾಜಿ ಅಧ್ಯಕ್ಷ ಸತೀಶ್ ಓಸ್ವಾಲ್, ಕನ್ನಡ ಜನಪದ ಪರಿಷತ್ತು ಅಧ್ಯಕ್ಷ A R Mulla, M A D R S number two ಪ್ರಾಚಾರ್ಯ ಕೆಮು ರಾಠೋಡ್, ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಬಸವರಾಜ್ ನಾಲತ್ವಾಡ್, ಪ್ರಧಾನ ಕಾರ್ಯದರ್ಶಿ ಸಿಜಿ ನಾಗರಾಳ್, ಪ್ರಭು ಕಡಿ, ಬಾಪುಗೌಡ ಪಾಟೀಲ್, ಬಸನಗೌಡ ಪಾಟೀಲ್ ಇದ್ದರು. ಮಹಾದೇವ್ ಕುಂಬಾರ್ ನಿರೂಪಿಸಿದರು. ಸಲೀಂ ಬೋಜಾರ್ ಸ್ವಾಗತಿಸಿದರು. ಶೃಂಗಾರಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.